ಮಳವಳ್ಳಿ ತಾಲೂಕಿನ ಅಲಗೂರು ಸಮೀಪದ ಲಿಂಗಪಟ್ಟಣ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಗುರುವಾರ ಮಧ್ಯಾಹ್ನ 3 ಗಂಟೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮನ್ಮುಲ್ ಗೆಜ್ಜಲಗೆರೆ ಮತ್ತು ಕೆಎಂಎಫ್ ನಿರ್ದೇಶಕರಾದ ವಿಎಂ ವಿಶ್ವನಾಥ್ ಅವರು ಮಾತನಾಡಿ, ಲಿಂಗಪಟ್ಟಣ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ಒಳ್ಳೆಯ ಲಾಭದಲ್ಲಿದ್ದು, ಅಧ್ಯಕ್ಷರಾದ ರವಿಚಂದ್ರ ಹಾಗೂ ಕಾರ್ಯದರ್ಶಿಯಾಗಿ 17 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಗೊಂಡ ಸಿದ್ದೇಗೌಡ ಅವರು ಒಳ್ಳೆಯ ಲಾಭ ತಂದುಕೊಟ್ಟಿದ್ದಾರೆಂದರು. ಕಾರ್ಯದರ್ಶಿಯಾಗಿ ನಿವೃತ್ತಿಗೊಂಡ ಸಿದ್ದೇಗೌಡ ಅವರನ್ನು ಮೈಸೂರು ಪೇಟ ಧರಿಸಿ ಶಾಲು ಹಾಕಿ ಸನ್ಮಾನಿಸಲಾಯಿತು. ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮೂವರು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ರವಿಚಂದ್ರ, ಉಪಾಧ್ಯಕ್ಷರಾದ ಚಿಕ್ಕುಚ್ಚ ಹೆಗ್ಡೆ, ನೂತನ್ ಕುಮಾರ್, ಲೀಲಾವತಿ, ಪ್ರಭಾರ ಮುಖ್ಯ ಕಾರ್ಯದರ್ಶಿ ಕೃಷ್ಣೇಗೌಡ ಹಾಗೂ ಸಂಘದ ನಿರ್ದೇಶಕರು ಹಾಜರಿದ್ದರು.
ಗೊತ್ತಿಲ್ಲ, ನೀವು ಎಷ್ಟೇ ಮೇವು ಕೊಟ್ಟರು ಒಳ್ಳೆ ಗುಣಮಟ್ಟ ಬಂದಿರಲ್ಲ. ಈ ತರ ಮಳೆ ಹೋದಾಗ ಹಸಿ ಮೇವು ಮೇಯಿಸ್ಬಿಟ್ಟು ಬಂದಿರ್ತಾರೆ, ಪಾಪ ಅವ್ರಿಗೆ ಗೊತ್ತಿಲ್ಲ. ಹಸಿ ಮೇವು ಹೆಚ್ಚಿಗೆ ಮೇಯ್ದಾಗ ಹಾಲು ಗುಣಮಟ್ಟ ಬರಲ್ಲ ಹಾಲು. ಯಾಕೆಂದ್ರೆ ಹಸಿ ಮೇವಲ್ಲಿ ನೀರಿನ ಅಂಶ ಇರುತ್ತೆ, ನೀರಿನ ಅಂಶ ಇದ್ದಾಗ ಗುಣಮಟ್ಟ ಕಮ್ಮಿ ಆಗುತ್ತೆ. ಅಂತ ನಿಟ್ಟಿನಲ್ಲಿ ನೀವು ಕ್ವಾಲಿಟಿ ಬರಲಿಲ್ಲ ಅಂತ ಅವ್ರಿಗೆ ರೇಗದಾಗ್ಲಿ ಇನ್ನೊಂದಾಗ್ಲಿ ನಮ್ಮ ರೈತಾಪಿ ವರ್ಗದವ್ರಿಗೆ ನೀವು ಮಾಡಬೇಡಿ.